ಒಂದೂವರೆ ಗಂಟೆಯಲ್ಲಿ 21 ಜನರಿಗೆ ಕಚ್ಚಿ ಗಾಯ ಮಾಡಿದ ಬೀದಿ ನಾಯಿ. ರಾಜ್ಯದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಬೀದಿ ನಾಯಿಗಳ ಸಾರ್ವಜನಿಕರಿಗೆ ಕಚ್ಚಿರುವ ಹಲವು ಪ್ರಕರಣಗಳು ವರದಿಯಾಗಿವೆ. ಇದೀಗ ಕೋಲಾರದಲ್ಲಿ ಬೀದಿ ನಾಯಿ ಕಚ್ಚಿರುವ ವಿಡಿಯೋ ಒಂದು ವೈರಲ್ ಆಗಿದೆ. ಈ ಬಗ್ಗೆ ಸಿಸಿಟಿವಿ ವಿಡಿಯೋ ಲಭ್ಯವಾಗಿದ್ದು, ಒಂದೂವರೆ ಗಂಟೆ ಅವಧಿಯಲ್ಲಿ ಸುಮಾರು 21 ಜನರಿಗೆ ಕಚ್ಚಿ ಗಾಯಗೊಳಿಸಿದೆ. ಈ ನಾಯಿ ಕೋಲಾರ ಆರ್ಟಿಒ ಆಫೀಸ್, ಹಳೆ ಹಂಚಿನ ಕಾರ್ಖಾನೆ ಬಡಾವಣೆ, ಬೆತ್ಲಹೇಮ್ ನಗರ ಸೇರಿ ಹಲವೆಡೆ ಜನರ ಮೇಲೆ ದಾಳಿ ಮಾಡಿದೆ. ಗಾಯಾಳುಗಳನ್ನು ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇದೀಗ ಅಲ್ಲಿನ ಜನರಲ್ಲಿ ಆತಂಕ ಸೃಷ್ಟಿಯಾಗಿದ್ದು, 21 ಜನರಿಗೆ ಕಚ್ಚಿರುವ ನಾಯಿಯನ್ನು ಹೊಡೆದು ಕೊಂದಿದ್ದಾರೆ. ಇನ್ನು ಬೀದಿ ನಾಯಿ ಹಾವಳಿಗೆ ಕಡಿವಾಣ ಹಾಕದ ನಗರಸಭೆ ವಿರುದ್ಧ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಗ್ರೂಪ್ ಪ್ರತಿ ಸಲ ಹೇಳ್ತಾ ಇದ್ದೀನಿ. ಈಗ ಇದೆಲ್ಲ ನೀವು ಅಷ್ಟೇ, ನೆಕ್ಸ್ಟ್ ಏನೇ
ಇಲ್ಲೇ ಬರೀತೀನಿ ಸರ್ ನಂಬರ್. ಇದೇ ನಂಬರ್ ನೋಡಿ ಇದೆ.
PR number ಅಂದ್ರೆ ನಮ್ಗೆ ಗೊತ್ತಾಗಲ್ಲ. ಇಷ್ಟು ನಂಬರ್ ಇರ್ತಾರೆ, ಯಾವಂತ ಗೊತ್ತಾಗುತ್ತೆ? ಇದು ಇದು ಇಲ್ಲಿ ಬರೀರಿ ನಿಮ್ಮ PR ಅಂತ.
PR.
PR number ಅಂತ ಬಂದು ಇಲ್ಲೂ ಅಷ್ಟೇ, RTA ಇಲ್ಲ, ಗಾಡಿ ನಂಬರ್ ಇದೆ. ನೀವು ಮತ್ತೆ ಇಲ್ಲೆಲ್ಲ ಬರ್ಕೊಳ್ಳಿ.
ಇಲ್ಲಿ ಗಾಡಿ ನಂಬರ್ ಹಾಕ್ಲಿಲ್ಲ ಅಂತಂದ್ರೆ PR ನಾನು ಅದು ಹುಡ್ಕಕ್ ಈಸಿ ಇರುತ್ತೆ ಅಂತ ನಾನು ಇಲ್ಲಿ ಹಾಕ್ಕೊಂಡೆ.
ಹಾ, ಹೌದು. PR number ಹಾಕ್ಬಿಟ್ಟು ಇದು ಹಾಕ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೆ ಗೊತ್ತಾಗ್ತದಲ್ಲ, ನಾನು ಹೇಳ್ಕೊಡಲ್ಲ ನೀವು.
ಸರ್, ಸಿಸ್ಟಮಲ್ಲಿ ಕ್ಯಾನ್ಸಲ್ ಆಗಿದೆ ಸರ್.
ಅದೇ ಅದಕ್ಕೆ ನಾನು ಇದು ನೋಟಿಸ್ ಕೊಟ್ಟಿದ್ದೀನಿ.
ಆಯ್ತಾ?
ಸಿಸ್ಟಮ್ ಅಲ್ಲಿ ಆಗಿಲ್ಲ.
ಈಗ ಅದು ಇಲ್ಲಾಂದ್ರೆ ಅದು ಬಿಡಿ, ಅದು ನಂಬರ್ ನೋಟ್ ಮಾಡ್ಕೊ. ಆಯ್ತು, ನಿಮ್ಮ ಹತ್ರ ಏನು ಕಾಪಿ ಇದ್ರೆ ತಂದು ಕೊಟ್ರೆ ಒಳ್ಳೇದು.
ಇದ್ರೆ ತಗೊಂಡ್ಬಿಡ್ತೀನಿ.
ಹಾ, ತಗೊಂಡ್ಬನ್ನಿ.
ಸ್ವಲ್ಪ ನೋಡಿ ಸರ್.
ಅದು Number ಬರ್ಕೊಂಡಿದ್ದೀರ.
Thank you, sir.